ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ. ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಶರಣು ಶರಣಾರ್ಥಿ. ಇಲ್ಲಿ ತೋರ್ಸತ್ತಾರ, ನೀವು ಇಲ್ಲಿ ನೋಡ್ಬೋದ್ರಿ. ಶುಭವಾಗಲಿ. ಓ ನಮಃ ಶಿವಾಯ. ಯಾರಿಗಾದರೂ ಹಾವು ಕಚ್ಚಿತ್ತು ಅಂತ ಹೇಳಿದ್ರಿ, ಅವರು ಬಂದು ಈ ಬಾವಿ ಒಳಗೆ ನೀರು ಕುಡಿದು ಸ್ನಾನ ಮಾಡಿಕೊಂಡು ಹೋಗೋದ್ರಿಂದ ಅವರು ಕಚ್ಚಿರುವಂಥ ಹಾವಿನ ವಿಷ ಇಳಿದು ಹೋಗ್ತದ ಅಂತ ಹೇಳಲಾಗ್ತದೆ ರೀ. ಅದು ಎಷ್ಟೇ ವಿಷಕಾರಿ ಹಾವು ಆಗಿತ್ತು ಅಂತಂತಂದ್ರೆ ಆರಾಮಾಗ್ತದೆ ರೀ ಅಂಥೇಳಿ ಒಂದು ನಂಬಿಕೆ ಈ ಊರೊಳಗೆ ನಡ್ಕೊಂಡು ಹೊಂಟದ ರೀ. ಇವತ್ತು ನಾನು ಸ್ಥ ಯಾವ ಸ್ಥಳ ಬಗ್ಗೆ ಪರಿಚಯ ಮಾಡಿಕೊಳ್ಳತ್ತೇನೆ ಅಂತ ಹೇಳಿದ್ರೆ, ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕೊಳಗೆ ಇರುವಂಥ ಹುಣಸೆ ಹಡಗಿಲ ಅನ್ನೋ ಊರೊಳಗೆ ಇರುವಂಥ ಅಲ್ಲಂಪ್ರಭು ದೇವಸ್ಥಾನ ಬಗ್ಗೆ ರೀ. ಇದು ದೇವಸ್ಥಾನ ದ್ವಾರ ಬಾಗಿಲು ನೋಡ್ರಿ. ಇದೇ ನೋಡ್ರಿ ಹುಣಸೆ ಹಡಗಿಲ ಒಳಗ ಇರುವಂಥ ಅಲ್ಲಂಪ್ರಭುಗಳ ಗುರುಗಳ ದೇವಸ್ಥಾನ. ದೇವಸ್ಥಾನ ಗರ್ಭಗುಡಿ ಮೇಲೆ ಐದು ಗೋಪುರಗಳು ಅವ ನೋಡ್ರಿ. ದೇವಸ್ಥಾನ ಆವರಣಗಳು ಒಳಗ ನಾನಾ ಪವಾಡಗಳು ಮಾಡಿರುವಂಥ ಪವಾಡ ಪುರುಷ ಹೆಸರ ಮ್ಯಾಲ್ರಿ. ಪವಾಡ ಪುರುಷ ಹೆಸರ ಮ್ಯಾಲ್ರಿ ಲಿಂಗಗಳ ಸ್ಥಾಪನೆಗಳ ಮಾಡಲಾಗ್ಯದ ರೀ. ಬಹಳಷ್ಟು ಲಿಂಗಗಳು ಇಲ್ಲಿ ನೀವು ತೋರ್ಸತ್ತಾರ, ನೀವು ಇಲ್ಲಿ ನೋಡ್ಬೋದು.
ತುಂಬ ಚೆನ್ನಾಗಿದೆ, ಶುಭವಾಗಲಿ. ನಾವು ಹೋಗಿ ನೋಡಿ ಬಂದೀವಿ, ನೀವು ಹೋಗಿ ನೋಡಿ ಬರ್ರಿ, ದರ್ಶನ ಮಾಡೀವಿ, ಸರಿಯಾಗ್ಯದ, ಒಳ್ಳೇದಾಗಲಿ, ಶುಭವಾಗಲಿ. ಶರಣು ಶರಣಾರ್ಥಿ. ತುಂಬ ಧನ್ಯವಾದಗಳು. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಓ ನಮಃ ಶಿವಾಯ, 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 ಓ ನಮಃ ಶಿವಾಯ. ನೀವು ನೋಡ್ಬೋದು ರೀ ಇಲ್ಲಿ ಇಲ್ಲಿ ನೀವು ನೋಡ್ಬೋದು ರೀ. ಈ ಅಲ್ಲಂ ಪ್ರಭುಗಳ ಗುರುಗಳ ಗುರುಗಳು ದೇವಸ್ಥಾನ ಒಳಗೆ ಎರಡು ಬಾರಿ ಜಾತ್ರಾ ಮಹೋತ್ಸವ ಆಗ್ತದೆ ರೀ ವರ್ಷನಾಗ. ಭಾಳಷ್ಟು ಜನ ಒಂದಾಗಿ ಸೇರಿ ಇಲ್ಲಿ ದೇವ್ರದ್ದು ದರ್ಶನ ಪಡಿಲಾಕ ಇಲ್ಲಿ ಬರ್ತಾರೆ. ನಾವು ಹೋಗಲ್ಲಿ ನೀರು ಕುಡ್ದು ಬಂದೇವ್ರಿ ಬಾವಿ ಒಳಗಿಂದು. ಅದು ಅಲ್ಲದೆ ಈ ಸ್ಥಳದ ಬ ಈ ಸ್ಥಳದ ಬಗ್ಗೆ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರಿ, ಆ ಬಾವಿ ಒಳಗೆ ನೀರು ಕುಡಿಲಕ ಬೇರೆ ಬೇರೆ ಊರ್ಲಿಂದ ಜನ ಎಲ್ಲನೂ ಬರ್ತಾರೆ. ಅಂತ ಹೇಳಿ ಇಲ್ಲಿನವರು ನನಗೆ ಹೇಳಿದ್ರು ರೀ. ಇದು ಒಂದು ರೀತಿಯಾದ ಅಂತ ಪವಾಡ ಕ್ಷೇತ್ರ ಹೇಳ್ಬೋದು ರೀ.
ನಿದ್ದೆ ಹೊಡಿ ಮೊದಲು, ನಿದ್ದೆ ಹೊಡಿ. ಸರ ಎಲ್ಲ ತಿನ್ನೋಲತ್ತಿ.